ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಸಿದ್ಧತೆ ಮಾಡಿಕೊಂಡಿದ್ದಾರೆ ಇಲ್ಲಿ ನಮ್ಮ ತಾಯ್ಲೂರು ಭಾಗದಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾ ನಾಯಕರು ವೇದಿಕೆ ಮೇಲೆ ಎಲ್ಲಾ ನಾಯಕರು ಮತ್ತೆ ನಮ್ಮ ಪಕ್ಷದ ಎಲ್ಲಾ ಮುಖಂಡರು ತೀರ್ಮಾನಿಸಿದಂತೆ ಇಲ್ಲಿ ನಾಲ್ಕು ಪಂಚಾಯತಿ ಮಾಡ್ತಾ ಇದೀವಿ ಬೇರೆ ಬೇರೆ ಕಡೆ ಎರಡೆರಡು ಪಂಚಾಯತಿ ಮಾಡಿದ್ರು ಕೂಡ ಇಲ್ಲಿ ನಾಲ್ಕು ಪಂಚಾಯತಿಗೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ ಇಲ್ಲಿ ನಮ್ಗೆಲ್ರಿಗೂ ಒಂದು ನಂಬಿಕೆ ಇದೆ ನಮ್ಮ ಸಹೋದರಿಯರು ಅಕ್ಕ ತಂಗಿಯರು ಒಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನ ನಿರ್ವಹಿಸ್ತೀರಾ ಅಂತ ಹೇಳ್ಬಿಟ್ಟು ಅದರ ಜವಾಬ್ದಾರಿಯನ್ನು ಕೂಡ ನಾನು ನಮ್ಮ ಅಣ್ಣಲ್ಲಿರುವ ಇರುವ ಸಂದರ್ಭದಲ್ಲಿ ನಾನು ಇದನ್ನು ತೆಗೆದುಕೊಂಡು ನಿಮ್ಮ ಒಂದು ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಅವರಿಗೆ ಒಂದು ಕಾಣಿಕೆಯಾಗಿ ನೀವೆಲ್ಲರೂ ಒಂದು ಆಶೀರ್ವಾದ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ ಈ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು ಏನು ಅನ್ನೋದನ್ನ ಸ್ವಲ್ಪ ಕೂಲಂಕುಷವಾಗಿ ಒಂದು ಐದು ಹತ್ತು ನಿಮಿಷದಲ್ಲಿ ಹೇಳ್ತೀನಿ ದಯವಿಟ್ಟು ನೀವೆಲ್ಲರೂ ಗಮನಿಸಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ ನೋಡಿ ಇದೊಂದು ಬೃಹತ್ ಒಂದು ಐದಾರು ಸಾವಿರ ಕಾರ್ಯಕ್ರಮ ಆಗಿರೋದ್ರಿಂದ ಈಗ ಪ್ರಥಮವಾಗಿ ಇವತ್ತು ನಿಮಗೆ ಒಂದು ಸೀರೆ ಮತ್ತು ಜಾಕೆಟ್ ಅನ್ನ ಇಲ್ಲಿ ಇವತ್ತು ಕೊಡ್ತೀವಿ ಅದನ್ನ ಯಾಕೆ ಕೊಡ್ತಾ ಇದೀವಿ ಇವಾಗ ಅಂದ್ರೆ ಅದನ್ನ ನೀವು ಬಳಸಿಕೊಂಡು ಆ ಕಾರ್ಯಕ್ರಮಕ್ಕೆ ಬರುವಾಗ ನೀವು ಇದೇ ಬಟ್ಟೆಯಲ್ಲಿ ಬಂದಾಗ ನೀವು ನಮ್ಮ ನಾಯಕಿಯರು ಈ ಭಾಗದ ఈ కార్యక్రమ రూవారింతా నమ్మక గుర్తు సాధ్య నిత్యవేద జాగ్రు అదే డ్రయింగ్ స్వల్పర్స్ చిక్కు డ్రయింగ్ హాకొంటీ అదే నిల్గూ హి దయట్టు గమస్బు నవ్ ఏను ఈ బందీర ఇవరి ప్రథమ లైన్ అవి ప్రథమ వారి కుత్కొక ని కర్రెందే కు ని ఆ భారదాల్ జనెన్ సే ಅರ್ಶಿಣ ಕುಂಕುಮ ಬಳೆ ತೆಂಗಿನಕಾಯಿ ಅದೆಲ್ಲ ಕೊಡಬೇಕಾಗುತ್ತೋ ಅಲ್ಲಿ ನಿಮ್ಗೆ ವ್ಯವಸ್ಥೆ ಮಾಡಿರ್ತೀವಿ ನೀವೇ ಅದನ್ನ ನಮ್ಮ ನಾಯಕರು ಒಬ್ರ ಇಬ್ರು ಬರ್ತಾರೆ ನಮ್ಮ ಮುಖ್ಯವಾಗಿ ನಮ್ಮ ಆದಿನಾರಾಯಣ ಶ್ರೀಮತಿ ಶ್ರೀಮತಿ ಸುಲ್ತಮ್ಮ ಅವರು ಬರ್ತಾರೆ ಅವ್ರ ಜೊತೆ ಸೇರ್ಕೊಂಡು ನೀವು ಬಂದ ಎಲ್ಲಾ ಮಹಿಳಾ ಮನೆಗಳಿಗೂ ಕೊಡ್ಬೇಕಾಗುತ್ತೆ ಅದನ್ನ ನಾನು ನಿಮ್ಮ ಜೊತೆಯಲ್ಲೇ ಕೂಡವಾಗಿ ಪರಿಶೀಲನೆ ಮಾಡ್ತೀವಿ ನಿಮ್ಗೆ ಒಂದೊಂದು ಬಾಕ್ಸ್ ಅಲ್ಲಿ ಒಂದು ಐನೂರು ಜನ ಅಥವಾ ನಾನೂರು ಜನ ಕೂಡಿಸಿ ಅಲ್ಲೇ ಸೀರೆ ತಂಗಿನಕಾಯಿ ಎಲ್ಲಾನು ಇಟ್ಟಿರ್ತೀವಿ ನೀವು ಯಾರು ಸಿಗುತ್ತೋ ಯಾರು ಸಿಗಲ್ವೋ ಅನ್ನೋ ಉದ್ದೇಶ ಏನು ಇಟ್ಕೋಬೇಕಾಗಿಲ್ಲ ಎಲ್ರಿಗೂ ಒಂದೊಂದು ಕಂಪಾರ್ಟ್ಮೆಂಟ್ ಅಲ್ಲಿ ಅವ್ರಿಗೆ ಏನೇನು ಬೇಕಾಗಿದೆ ಅದೆಲ್ಲ ವ್ಯವಸ್ಥೆ ಮಾಡಿರ್ತೀವಿ ತಂಗಿನಕಾಯಿಯಿಂದ ಹಿಡಿದು ಅರ್ಚನಾ ಕುಂಕುಮ ಬಟ್ಟೆ ಬಳೆ ಎಲ್ಲಾನು ಇರುತ್ತೆ ನೀವು ಪ್ರಥಮ ಲೈನ್ ಅಲ್ಲಿ ನೀವು ಕೂತ್ಕೋಬೇಕು ನೀವ್ ಬಂದಿರೋರೆಲ್ಲರೂ ಪ್ರಥಮ ಲೈನ್ ಅಲ್ಲಿ ಕೂತ್ಕೊಬೇಕು ನೀವು ಕರ್ಕೊಂಡ್ ಬಂದಿರೋನೆಲ್ಲ ನಿಮ್ ಇನ್ನೊಂದು ಲೈನ್ ಅಲ್ಲಿ ಕೂಡ್ಸ್ತೀವಿ ನೀವು ಕಾರ್ಯಕ್ರಮ ನಮ್ಮ ಗಣ್ಯರೆಲ್ಲ ಮಾತಾಡಿದ ಮೇಲೆ ಅವರಿಗೆ ಕೊಡ್ಬೇಕಾಗಿರೋ ಎಲ್ಲವನ್ನು ನೀವು ನಮ್ಮ ನಾಯಕರ ಜೊತೆಯಲ್ಲಿ ಹಂಚಬೇಕಾಗುತ್ತೆ ನಾನು ಬಂದು ನಿಮ್ ಜೊತೆಯಲ್ಲಿ ಅದೆಲ್ಲಾನು ಆವತ್ತು ಅಲ್ಲಿ ಇದ್ದು ಎಲ್ಲಾನು ವ್ಯವಸ್ಥೆ ಮಾಡ್ತೀವಿ ಆಮೇಲೆ ಆ ಕಾರ್ಯಕ್ರಮಕ್ಕೆ ಬಂದ ದಿವಸ ಕುಡಿಯೋದಕ್ಕೆ ನೀರು ಊಟದ ವ್ಯವಸ್ಥೆ ಆಮೇಲೆ ಒಂದು ಬಯಲು ಪ್ರದೇಶದಲ್ಲಿ ಮಾಡ್ತಾ ಇರೋದ್ರಿಂದ ಹೆಣ್ಣು ಮಕ್ಕಳ ಆ ಒಂದು ಶೌಚಾಲಯಕ್ಕಾಗಿ ಒಂದು ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆಗಳನ್ನು ಮಾಡಿರ್ತೀವಿ ಅದನ್ನು ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ ಆಮೇಲೆ ಆವಕ್ಕೊಂದು ದಿವಸ ಕೆಲವರು ಪಾಡ್ಮಿ ಅಂತ ಹೇಳಿದ್ರು ಪಾಡ್ಮಿ ಬಂದು ಹನ್ನೆರಡು ಇಪ್ಪತ್ತೊಂದು ನಿಮಿಷಕ್ಕೆ ಮುಗಿಯೋದೆ ನಾವು ವರ್ಷ ಉಪಮಾಡೋದು ಪಾಡ್ಮಿ ಮುಗಿದ ಮೇಲೆ ಕೊಡ್ತೇವೆ ಅದ್ರ ಬಗ್ಗೆ ನೀವು ಊರುಗಳಲ್ಲಿ ಯಾರಾದ್ರೂ ಇದ್ರ ಬಗ್ಗೆ ತಿಳಿಸ್ಬೇಕಾಗಿ ನಿಮ್ಗೆ ಮನವಿ ಮಾಡ್ಕೊಳ್ತೇನೆ ಆಮೇಲೆ ಪ್ರತಿಯೊಂದು ಗ್ರಾಮದ ನಮ್ಮ ನಾಯಕರು ಏನಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು ಆ ಊರಿನ ನಾಯಕರು ಮತ್ತು ನಿಮ್ಗೆ ವಾಹನ ವ್ಯವಸ್ಥೆ ಬಗ್ಗೆ ತಿಳಿಸ್ತೇವೆ ಎಷ್ಟು ವಾಹನ ಬೇಕೋ ಆ ಊರಿಗೆ ಕಲ್ಸ್ಕೊಡ್ತೇವೆ ಒಂದು ಮನೆಯಲ್ಲಿ ಇಬ್ರು ಇಲ್ಲರು ಎಷ್ಟು ಹೆಣ್ಣು ಮಕ್ಕಳು ತಾಯಿ ಅಂದ್ರೆ ಅಕ್ಕ ತಂಗಿಲ್ ಇದ್ರೆ ಅವೆಲ್ಲರೂ ಬರ್ಬೋದು ಎಲ್ಲರೂ ಕೂಡ ಇದರಲ್ಲಿ ಪಕ್ಷ ಭೇದವಿಲ್ಲ ಜಾತಿ ಭೇದವಿಲ್ಲ ಯಾವುದೇ ಧರ್ಮೇಧ ಇರೋದಿಲ್ಲ ನೀವು ಎಲ್ಲರೂ ಬರ್ಬೇಕಾಗಿ ಬಂದು ನಮ್ಮ ಹರಿನಾರಾಯಣ ಅವರು ಏನು ಈ ಮಹತ್ವಾಕಾಂಕ್ಷಿಯ ದೀಪ ಸಮೀ ಭಾವ ಕಾರ್ಯಕ್ರಮ ನಡೆಸಬೇಕು ತೀರ್ಮಾನ ಮಾಡ್ಕೊಂಡಿದ್ರೆ ಅದರ ಯಶಸ್ವಿಯಲ್ಲಿ ನೀವೇ ಮುಖ್ಯವಾಗಿ ಪಾಲ್ಗೊಂಡು ಅದನ್ನ ಯಶಸ್ವಿ ಪಡಿಸಬೇಕಾಗಿ ನಿಮ್ಮೆಲ್ಲರನ್ನೂ ಪ್ರಾರ್ಥನೆ ಮಾಡ್ತೀನಿ ಆ ದಿವಸ ಕೂಡ ನಾನು ನಿಮ್ಮಲ್ಲಿ ಹಿಂದೆ ವಿವರವಾಗಿ ಇವತ್ತೇನಾದ್ರು ವಿಚಾರಿಸಿದ್ರು ಕೂಡ ಅವತ್ತು ಅಲ್ಲಿ ಕಾರ್ಯಕ್ರಮದಲ್ಲಿ ನಿಮ್ಗೆ ಹೇಳಿ ನಾನ್ ನಿಮ್ಮ ಜೊತೆ ಇರ್ತೀನಿ ಪ್ರತಿಯೊಂದು ಕಂಪಾರ್ಟ್ಮೆಂಟ್ಗೂ ನಾನು ಬಂದು ಅದು ಕ್ಲೋಸ್ ಮಾಡಿರೋದನ್ನು ಓಪನ್ ಮಾಡಿಸಿ ಅಲ್ಲಿಂದ ಕೊಡ್ತೀವಿ ಒಂದೊಂದು ಕಡೆನೆ ಕೊಡ್ತೀವಿ ನೀವು ಒಂದೊಂದು ಲೈನ್ ಅಲ್ಲಿ ನಿಗಿಸಿ ಅವ್ರಿಗೆ ಕೊಟ್ಟು ಕಳ್ಸಾ ಇರ್ಬೇಕು ನೀವು ಕೊನೆಯಲ್ಲಿ ನೀವು ತಗೊಳ್ಳಿ ನಿಮ್ಗೂ ಇರುತ್ತೆ ಮತ್ತೆ ಅಲ್ಲಿ ಅರ್ಜಿನ ಕುಟುಂಬ ನಿಮ್ಗೂ ಇರುತ್ತೆ ಅವರೆಲ್ಲರೂ ಮೇಲೆ ಒಂದ್ ವೇಳೆ ಸಾಕಾಗ್ತಾ ಇದ್ದಾರೆ ನಮ್ಗೆ ಕೆಲ್ಸದ್ರೆ ಆ ಬಾಕ್ಸ್ ಒಳಗಡೆ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ ಉಳಿತು ನೀವ್ ಅದನ್ನ ಉಳಿಸ್ಕೊಂಡ್ ಬಂದು ನಮ್ಗೆ ಕೊಡ್ಬೇಕಾಗುತ್ತೆ ಆ ರೀತಿ ಅವ್ರನ್ನೆಲ್ಲ ಕಲ್ಸಾದ್ಮೇಲೆ ನೀವು ತಗೋಬೇಕು ನೀವು ಮೊದಲೇ ತಗೊಳ್ಳೋದ್ ಬೇಡ ನೀವ್ ಆ ಕರೆ ಆ ಬಾಕ್ಸ್ ಅಲ್ಲಿ ಒಂದು ನಾನೂರ ಐನೂರು ಜನ ಏನಿರ್ತಾರೆ ಅವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟಾದ್ಮೇಲೆ ನಿಮಗೂ ನೀವು ತಗೊಂಡು ನೀವು ಆಚೆ ಬರ್ಬೇಕಾಗುತ್ತೆ ಆಮೇಲೆ ಬರೋದಕ್ಕೆ ಅಲ್ಲಿ ದಾರಿ ಇಟ್ಟಿರಲ್ಲ ಒಂದೇ ದಾರಿ ಇಟ್ಟಿರ್ತೀವಿ ಆ ದಾರಿಯಲ್ಲಿ ಬರಬೇಕು ಹೋಗ್ಬೇಕು ಆಮೇಲೆ ನಿಮ್ಗೆ ಮಹಿಳೆಯರು ಇರೋದ್ರಿಂದ ಯಾರೋ ಗಂಡಸರಾಗ್ಲಿ ಆಗ್ಲಿ ಬೇರೆಯವರಾಗ್ಲಿ ಅವಕಾಶ ಇರೋದಿಲ್ಲ సుత్నూ నా బ్యారికేడ్ హిర్తీ ఒ మన తర కట్టి ఆ మనూర్ ఐనూర్ జనా కూడ్తీ అల్ కూత్కొని శిస్తబద్ధి కార్యక్రమ నడస ఆవత్ బందో శిందే కుందైన్ ఇది ఇప్పటి జన ఒక్క ఆ ఇప్ప జన దర్శన కు నెక్స్ట్ లైన్ కరెక్ట్ కొట్టు కలసూ ఆ జవాబారి నవే తో నిమ్మ జీవి నవెల్ ఇతీవి అవే ఘోషస్ బాగా ఇష్టూ వందసి నన్ను ನಮಸ್ಕಾರ ಮಾಡಿ ಕಾರ್ಯ ಮುಗಿಸ್ತೀನಿ ನಾನು ಮಾತು ಮುಗಿಸ್ತೀನಿ ಈಗ ಎಲ್ರೂ ದಯವಿಟ್ಟು ಹೇಳ್ಬೇಡಿ ಅಲ್ಲಿ ಏನು ಕಾರ್ಯಕ್ರಮ ಮಾಡ್ತೀವೋ ಅದೇ ರೀತಿಯಾಗಿ ಇವತ್ತು ಕೂಡ ಒಂದೊಂದು ಲೈನ್ ಅವರು ಎದ್ದು ಬನ್ನಿ ಅಲ್ಲಿ ಅರ್ಚನಾ ಕುಂಕುಮ ಇದು ಸೀರೆ ಇರುತ್ತೆ ಅದನ್ನ ತಗೊಳ್ಳಿ ಅದನ್ನು ಒಣಸ್ಕೊಂಡು ಅದೇ ಸೀರಿಯಲ್ಲಿ ಅವತ್ತು ಕಾರ್ಯಕ್ರಮಕ್ಕೆ ಬರಬೇಕಾಗುತ್ತೆ ಹಿಂದುಗಡೆ ಇರೋದು ದಯವಿಟ್ಟು ಹೇಳ್ಬೇಡಿ ಒಂದೊಂದು ಲೈನ್ ಪ್ರಥಮವಾಗಿ ಫಸ್ಟ್ ಲೈನ್ ಇಂದ ಇವಾಗ ಎದ್ದು ಹೋಗ್ಲಿ ಅಲ್ಲೇ ಸೀರೆ ಎಲ್ಲ ಕೊಡ್ತಾರೆ ಇವತ್ತು ಏನ್ ನಾವು ಸಿಸ್ಟಮ್ ನೋಡ್ಕೊಳ್ತೀವೋ ಇದೇ ನಮ್ಗೆ ಅಲ್ಲಿ ಮಾದರಿ ಆಗುತ್ತೆ ಎಲ್ಲಿ ದಯವಿಟ್ಟು ಎದ್ದು ಹೇಳ್ಬೇಡಿ ಒಂದೊಂದು ಲೈನ್ ಅವರು ಪ್ರಥಮ ಲೈನ್ ಇಂದ ಒಬ್ಬೊಬ್ಬರೇ ಹೋಗ್ಲಿ ದಯವಿಟ್ಟು ಎಲ್ಲರೂ ಲೈನ್ ಕುತ್ರಿ